Hello friends, good morning, welcome back to my YouTube channel. ನೋಡಿರಿ, ನಾನು ಮಾರ್ನಿಂಗ್ ದೋಸೆ ಮಾಡ್ತಾಯಿದ್ದೇನೆ, ನಾಷ್ಟಾಕಂತ ಮಾಡ್ತಾಯಿದ್ದೇನೆ ರೀ. ಮುಂಚೆ ಬೆಳಗ್ಗೆ ಎದ್ದು ಎಲ್ಲ ಟೀ ಆಯ್ತು ರೀ, ಬಿಸಿನೀರು ಕುಡ್ದ್ವಿ, ಎಲ್ಲ ಆಯ್ತು ರೀ. ಇದು ನಾಷ್ಟಾ ತೋರಿಸ್ತಾ ಇದ್ದೇನೆ ರೀ. ಇದು ನನ್ನ ಮಗಳು ಹುತ್ತಪ್ಪ ಮಾಡಿಕೊಡು ಅಂದ್ಲು ರೀ, ಅಕ್ಕಿ ಸಲುವಾಗಿ ಅದಕ್ಕೆ ಇದು ಹುತ್ತಪ್ಪ ಥರ ಮಾಡ್ತಾಯಿದ್ದೇನೆ ರೀ ದೋಸೆ ಹಿಟ್ಟು. ಇದು ನಾಷ್ಟಕ್ಕೆ ಮಾಡ್ಕೊಂಡು ತಿಂದೀವಿ ರೀ ಇಬ್ಬರು ನಾವು ನಾ ದೋಸೆನ ಹುತ್ತಪ್ಪ ಥರ ಮಾಡ್ಕೊಂಡು. ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ನಾನು ಇವತ್ತು ಎಗ್ ಫ್ರೈಡ್ ರೈಸ್ ಪ್ರಿಪೇರ್ ಮಾಡೋಣ ಅಂಥೇಳಿ ಆನಿಯನ್ ತೊಗೊಂಡೇನಿ ರೀ. ಒಂದು ದೊಡ್ಡದಿದೆ ರೀ, ಒಂದು ಸಣ್ಣದಿದೆ ರೀ. ಆಮೇಲೆ ಇದು ಒಂದು ಟೊಮೆಟೊ ಹಣ್ಣು ತೊಗೊಂಡೀನಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡೀನಿ. ಇದು ಹಸಿ ಮೆಣಸಿನ್ಕಾಯಿ ಒಂದು ನಾಲ್ಕು ತೊಗೊಂಡೇನಿ ನೋಡಿರಿ, ನಾಲ್ಕು ಒಂದು ಐದು ಐದು ಇದಾವೆ ರೀ. ನಮ್ಮ ಖಾರಕ್ಕೆ ಎಷ್ಟು ಬೇಕಾಗ್ತೈತೆ ಅಷ್ಟು ನೋಡಿ ತೊಗೋಬೇಕ್ರಿ. ಇವನ್ನೆಲ್ಲ ಈಗ ಸಣ್ಣಗೆ ಕಟ್ ಮಾಡ್ಕೋಬೇಕ್ರಿ. ನಾನು ಕಟ್ ಮಾಡಿದ್ಮೇಲೆ ನಿಮ್ಗೆ ತೋರಿಸ್ತೀನಿ ಮತ್ತೆ. ಫ್ರೆಂಡ್ಸ್ ನೋಡ್ರಿ, ಇಲ್ಲೇ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡೆ. ಮೆಣಸಿನ್ಕಾಯಿನೂ ಉದ್ದಕ್ಕೆ ನಡಕ್ಕೆ ಸೀಳಿದ್ದೀನಿ ಅಷ್ಟೇ ರೀ, ಸಣ್ಣ ಕಟ್ ಮಾಡಲಿಲ್ಲ ರೀ. ಯಾಕಂದ್ರೆ ಹಿಂಗೆ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಚಲೋ ಆಗ್ತದೆ ಅಂತ ಹೇಳ್ರಿ. ಆಮೇಲೆ ಕೊತ್ತಂಬರಿ ಕಟ್ ಮಾಡಿದ್ದೀನಿ, ಟೊಮೆಟೊನು ಅರ್ಧ ಅರ್ಧ ಕಟ್ ಮಾಡಿ ಇಟ್ಟಿದ್ದೀನಿ. ಯಾಕಂದ್ರೆ ಅಲ್ಲಿ ಒಗ್ಗರಣೆ ಹಾಕುವಾಗ ಅವಾಗ ಬೇಗ ಬೇಗ ಕಟ್ ಮಾಡಿ ಹಾಕಿದ್ರೆ ಆಯಿತು ಅಂತ ಅಷ್ಟೇ ಕಟ್ ಮಾಡಿಟ್ಟಿದ್ದೀನಿ. ಆಮೇಲೆ ಇವು ಮೂರು ಎಗ್ ತೊಗೊಂಡೀನಿ ನೋಡಿರಿ. ಇವು ಎಗ್ ಎದಕ್ಕಂದ್ರೆ ಅಲ್ಲಿ ಎಲ್ಲ ಒಗ್ಗರಣೆ ಹಾಕ್ತೇವಲ್ಲ ರೀ, ಅದ್ರ ಮೇಲೆ ಒಡೆದು ಹಾಕ್ಬೇಕು ರೀ. ಒಡೆದು ಹಾಕಿ ಎಲ್ಲ ಸ್ಮ್ಯಾಶ್ ಮಾಡ್ಬೇಕು ರೀ ಚೆಂದಾಗೆಲ್ಲ, ಎಲ್ಲ ಇದು ಆಗುವಂಗೆ. ಆಮೇಲೆ ಇದೆಲ್ಲ ಮಸಾಲೆ ಪೌಡ್ರ್ ತೊಗೊಂಡೇನಿ ನೋಡಿರಿ. ಇದು ಖಾರದ ಪೌಡ್ರ್ ಒಂದು ಸ್ಪೂನ್ ಐತ್ರಿ. ಆಮೇಲೆ ಇದು ಸ್ವಲ್ಪ ಅರ್ಶಿನ ಪುಡಿ, ಇದು ಜೀರಾ ಪೌಡರ್ ರೀ ಅರ್ಧ ಚಮಚ, ಧನಿಯಾ ಪೌಡರ್ ಒಂದು ಚಮಚ, ಇದು ಚಿಕನ್ ಮಸಾಲ ಅಂತ ಸ್ವಲ್ಪ ತೊಗೊಂಡೇನಿ ರೀ. ಇದು ಗರಂ ಮಸಾಲೆ ರೀ, ಇದು ಒಂದು ಸ್ಪೂನ್ ಐತ್ರಿ. ಇದು ಧನಿಯಾ ಪೌಡರ್ ರೀ, ಇದು ಒಂದೂವರೆ ಸ್ಪೂನ್ ತೊಗೊಂಡೇನಿ ರೀ. ಇದು ಪೆಪ್ಪರ್ ಪೌಡರ್ ನೋಡಿರಿ, ಇದು ಒಂದು ಸ್ಪೂನ್ಗಿಂತ ಸ್ವಲ್ಪ ಕಮ್ಮಿ ಇದೆ ರೀ. ಇಷ್ಟು ತೊಗೊಂಡೇನಿ ರೀ ಇವೆಲ್ಲ ಮಸಾಲೆ ಹಾಕ್ಕೊಳಿಕಂತ. ಆಮೇಲೆ ಇಲ್ಲಿ ಎರಡೇ ಬಾಯ್ಲ್ ಎಗ್ ಇಟ್ಕೊಂಡೇನಿ ರೀ. ಬಾಯ್ಲ್ ಎಗ್ ಎದಕ್ಕಂದ್ರೆ ಎಲ್ಲ ಆದಮೇಲೆ, ಎಲ್ಲ ಎಗ್ ಫ್ರೈಡ್ ರೈಸ್ ರೆಡಿ ಆದಮೇಲೆ ಅದ್ರ ಮೇಲೆ ಸಣ್ಣ ಅರ್ಧ ಅರ್ಧ ಕಟ್ ಮಾಡಿ ಹಾಕಿ ಸ್ಮೈ ಅಲಂಕಾರಕ್ಕೆ ಇಡಕ್ಕಂತ, ಆಮೇಲೆ ನಮಗೂ ತಿನ್ಲಿಕ್ಕಂತ ಇಟ್ಕೊಂಡೇನಿ ರೀ. ಇದು ನೋಡಿರಿ ಜಿನ್ ಜಿಂಜರ್ ಗಾರ್ಲಿಕ್ ಪೇಸ್ಟ್, ಇದು ಸ್ವಲ್ಪ ಹಾಕ್ತೇನೆ ರೀ ಪೇಸ್ಟ್. ಅದು ಒಗ್ಗರಣೆ ಒಳಗೆ ಹಾಕೊಂಬಂದ ನಿಮ್ಗೆ ತೋರಿಸ್ತೀನಿ ರೀ ನಾನು ಹೆಂಗೆಲ್ಲ ಒಗ್ಗರಣೆ ಮಾಡ್ತೀನಿ ಅಂಥೇಳಿ, ಹೆಂಗೆ ಪ್ರಿಪೇರ್ ಮಾಡ್ತೀನಿ ಅಂತ ನಿಮಗೆಲ್ಲ ತೋರಿಸ್ಕೊಡ್ತೀನಿ.
ಇದು ಹಾಲು ಬಂದಿದ್ದು ರೀ, ಒಂದು ಲೀಟ್ರ್ ಹಾಲು ತೊಗೊಂಡು ಸೊ ಬೋಗನ್ಯಾಗ ಕಾಸಕ್ಕಿಡೋಣ ಅಂತೇಳಿ ಎಲ್ಲ ಪ್ಯಾಕೆಟ್ನಾಗಿಂದ ಬೋಗಾನಿಗೆ ತೊಗೊಳಕ್ತೀನಿ ನೋಡಿರಿ. ಎಲ್ಲ ಎಲ್ಲ ಬೋಗಾನಿಗೆ ತಗೊಂಡು ಸ್ವಲ್ಪ ನೀರಷ್ಟು ಹಾಕ್ತೀನಿ ರೀ, ಇಷ್ಟು ಸ್ವಲ್ಪ ಪ್ಯಾಕೆಟ್ನಾಗಿಂದ ಎಡ್ಸಿ. ಆಮೇಲೆ ಮತ್ತು ಇದು ನೋಡ್ರಿ, ಎಗ್ ಫ್ರೈಡ್ ರೈಸ್ ಮಾಡೋಣ ಅಂಥೇಳಿ ಕುಕ್ಕರ್ನಲ್ಲಿ ಅನ್ನ ಬೇಯಿಸ್ಕೊಂಡು ಇಟ್ಕೊಂಡೀನಿ ರೀ. ಈಗೆಲ್ಲ ಸೇರಿ ಹೆಂಗೆ ಒಗ್ಗರಣೆ ಹಾಕ್ತೀನಂತ ನಿಮ್ಗೆ ತೋರಿಸ್ಕೊಡ್ತೀನಿ ನಾನು. ನೋಡ್ರಿ, ಎಣ್ಣೆ ಹಾಕ್ಕೊಂಡೇನಿ. ಎಣ್ಣೆ ಕಾಯಕತ್ತೈತಿ ನೋಡ್ರಿ, ಎಣ್ಣೆ ಕಾಯಕತ್ತೈತಿ. ಇದ್ರೊಳಗೆ ನಾ ಫಸ್ಟ್ ಇದು ಹಸಿ ಮೆಣಸಿನ್ಕಾಯಿ ಹಾಕ್ತೀನಿ ನೋಡ್ರಿ. ಯಾಕಂದ್ರೆ ಅವು ಮೆಣಸಿನ್ಕಾಯಿ ಮೊದ್ಲು ಹಾಕಿದ್ರೆ ಸ್ವಲ್ಪ ಚಲೋ ಬೈತಾವಂತ್ರಿ. ಆಮೇಲೆ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದಲ್ರಿ, ಅದು ಹಾಕ್ತೀನಿ ನೋಡ್ರಿ. ತೋರಿಸಿದ್ದೆಲ್ಲ ನಿಮ್ಗೆ ಆ ಥರ ಈರುಳ್ಳಿ ಎಲ್ಲ ಹಾಕೋತೀನಿ. ಎಲ್ಲ ಚಲೋ ಹೊತ್ತಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಅದು ಸ್ವಲ್ಪ ಬೇಯೋ ಮಟ್ಟ ಬಿಡ್ಬೇಕ್ರಿ. ನೋಡ್ರಿ, ಈರುಳ್ಳಿ ಬೇಯ್ಲಿಕತ್ತೈತ್ರಿ. ಅದ್ರೊಳಗನ ಮತ್ತೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಅಷ್ಟು ಹಾಕೋತೇನೆ ನೋಡ್ರಿ. ಭಾಳ ಹಾಕೊಳಂಗಿಲ್ರಿ ನೋಡ್ರಿ, ಒಂದು ಅರ್ಧ ಸ್ಪೂನು ಒಂದು ಸ್ಪೂನ್ ಆಗೋಷ್ಟು ರೀ. ಆಮೇಲೆ ಇದೆಲ್ಲ ಚಲೋ ಹಿಂಗೆ ಮಿಕ್ಸ್ ಮಾಡ್ಬೇಕ್ರಿ. ಆಮೇಲೆ ಇದು ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡೇನಿ ನೋಡ್ರಿ, ಇದು ಹಾಕ್ತೇನೆ ನೋಡ್ರಿ. ಎಲ್ಲ ಚಲೋ ಹೊತ್ತಂಗ ಬೇಯ್ಬೇಕ್ರಿ. ಇದು ಸ್ವಲ್ಪ ಇದೆಲ್ಲ ಬೇಯಕ್ಕೆ ಬಿಡ್ಬೇಕ್ರಿ.
ಬೇವಿ ಮುಂದಾಗ ಇದು ಸ್ವಲ್ಪ ಕೊತ್ತಂಬರಿ ಹಾಕೋಬೇಕ್ರಿ ಇದಕ್ಕೆ. ಇದಕ್ಕಷ್ಟು ಹಾಕೋಬೇಕ್ರಿ. ಆಮೇಲೆ ಎಲ್ಲ ರೆಡಿ ಆದ್ಮೇಲೆ ನಾನು ಸ್ವಲ್ಪ ಮೇಲೆ ಹಾಕೋತೀನಿ ರೀ. ಆಮೇಲೆ ಅನ್ನ ಮಾಡ್ಬೇಕಾದ್ರೆ ಉಪ್ಪು ಹಾಕಿ ಮಾಡೇನ್ರಿ. ಅದಕ್ಕೆ ನಾವು ಈಗ ಬರೀ ಏನಂದ್ರೆ ಇದು ಎಗ್ ಮರ್ದು ಹಾಕ್ತೀವಿ ರೀ. ಇದ್ರ ಮಸಾಲೆಗೆ ಅಷ್ಟೇ ಎಷ್ಟು ಬೇಕಷ್ಟೇ ನೋಡಿ ಸ್ವಲ್ಪ ಉಪ್ಪು ಹಾಕೋಬೇಕ್ರಿ. ನೋಡಿ ಸ್ವಲ್ಪ ಹಾಕೋತೇನೆ, ಭಾಳ ಇಲ್ಲ. ಯಾಕಂದ್ರೆ ಅನ್ನದ ಜೊತೆ ಇರ್ತೈತ್ರಿ ಉಪ್ಪು. ಇದಕ್ಕಷ್ಟೇ ಎಷ್ಟು ಬೇಕಷ್ಟು ಹಾಕೋದ್ರಿ. ಆಮೇಲೆ ನಿಮ್ಗೆ ತೋರಿಸಿದ್ನೆಲ್ಲ ಇವೆಲ್ಲ ಖಾರ ಪುಡಿ ಮಸಾಲೆ ಪುಡಿ ಇಟ್ಕೊಂಡಿನಂತ ಇವೆಲ್ಲ ಹಾಕ್ತೀನಿ ನೋಡ್ರಿ ಇದಕ್ಕೆ. ಹ್ಞೂ ಇವೆಲ್ಲ ಹಾಕಿ ಚಲೋ ಹೊತ್ತಾಗ ಮಿಕ್ಸ್ ಮಾಡ್ತೇನೆ ನೋಡ್ರಿ. ನೋಡಿ ಇದೆಲ್ಲ ಹಸಿ ವಾಸನೆ ಹೋಗುವಂಗ ಸ್ವಲ್ಪ ಹಿಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಇದು ಮಸಾಲೆ ಭಾಳ ಒಣಗಿದಾಗ ಆಗತ್ತಲ್ರಿ, ಅದಕ್ಕೆ ಒಂದು ಸ್ವಲ್ಪ ಹಾಕೋತೇನೆ ನೋಡ್ರಿ ನೀರು, ಭಾಳ ಇಲ್ಲ, ಒಂದು ಎರಡು ಸ್ಪೂನ್. ಯಾಕಂದ್ರೆ ಅದು ಸ್ವಲ್ಪ ಎಲ್ಲ ಕುದಿಲಿ ಅನ್ನೋ ಸಲುವಾಗಿ ಇದೆಲ್ಲ ಸೇರಿ ನೋಡ್ರಿ ಇಷ್ಟ ಹಾಕೋತೇನೆ. ಅದೆಲ್ಲ ಹಸಿ ಮಸಾಲೆ ವಾಸನೆ ಹೋಗಿ ಚಲೋ ತಂಗ ಬೇಯ್ಬೇಕಲ್ರಿ, ಅದ್ರ ಸಲುವಾಗಿ ಹಾಕೋತೇನೆ ನೋಡಿ. ಇದನ್ನ ಒಂದು ಎರಡು ನಿಮಿಷ ಬೇಯಕ್ಕೆ ಬಿಡ್ತೇನೆ ರೀ. ಈಗ ಈಗ ಒಂದು ಎರಡು ನಿಮಿಷ ಬೇಯ್ತು ನೋಡ್ರಿ. ಇದ್ರಾಗ ಇದು ಎಗ್ ಒಡೆದು ಹಾಕ್ತೀನಿ ನೋಡ್ರಿ. ಒಂದು ಮೂರು ಎಗ್ ಇಟ್ಕೊಂಡೇನಲ್ಲ, ಇದ್ರಾಗೆಲ್ಲ ಹಿಂಗೆ ಒಡೆದು ಹಾಕೋತೇನೆ ರೀ. ನೋಡ್ರಿ ಈಗೆಲ್ಲ ಒಡೆದು ಹಾಕೊಂಡು ಇನ್ನು ಅದೆಲ್ಲ ಅಲ್ಲಿ ಬೇಯುವಂಗೆ ಬಿಡ್ತೀನಿ ರೀ. ಈಗ ನೋಡ್ರಿ ಎಲ್ಲ ಚಲೋ ಹೊತ್ನಾಗ ಹೆಂಗೆ ಮಿಕ್ಸ್ ಮಾಡ್ತೇನೆ ರೀ. ಇದು ಇದೆಲ್ಲ ಸ್ಕ್ರಾಂಬಲ್ ಥರ ಮಾಡ್ಬೇಕ್ರಿ. ಇದೆಲ್ಲ ಫುಲ್ ಬುರ್ಜಿ ಮಾಡ್ಕೊತೇವಲ್ರಿ, ಆ ಥರ ಬುರ್ಜಿ ಥರ ಇದೆಲ್ಲ ಪ್ರಿಪೇರ್ ಆಗ್ಬೇಕು ಇದು. ಹ್ಞೂ ಇದೆಲ್ಲ ಫುಲ್ ಇದು ಆಗೋ ಮಟ್ಟ ಹಿಂಗೆ ಮಿಕ್ಸ್ ಮಾಡ್ತಾ ಇರ್ಬೇಕ್ರಿ, ಸ್ಕ್ರಾಂಬಲ್ ಥರ, ಬುರ್ಜಿ ಥರ. ನೋಡ್ರಿ ಹೆಂಗೆ ಸ್ಕ್ರಾಂಬಲ್ ಥರ ಆತ್ರಿ. ಎಲ್ಲ ನೀರೆಲ್ಲ ಹಿರ್ಕೊಂಡೈತ್ರಿ. ಇದು ಹೆಂಗೆ ಸ್ಕ್ರಾಂಬಲ್ ಥರ ಆತ್ರಿ. ಇದ್ರೊಳಗೆ ಈಗ ಅನ್ನ ಹಾಕ್ತೀನಿ ನೋಡ್ರಿ. ಅನ್ನ ಹಾಕ್ತೀನಿ.
ಸಂಜೆ ಕಷ್ಟ ಬೇಕಂತ ಸ್ವಲ್ಪ ಮಾಡೇನಲ್ರಿ, ಅದಕ್ಕೆ ಸ್ವಲ್ಪ ಮಾಡಿ ಹಾಕ್ತೇನೆ ರೀ ನಾನು. ಈಗ ನೋಡಿರಿ, ಇದೆಲ್ಲ ಮಿಕ್ಸ್ ಮಾಡ್ಕೋಬೇಕ್ರಿ ಇದ್ರೊಳಗೆ. ನೋಡಿ, ಇದು ನಮ್ದು ಎಗ್ ಫ್ರೈಡ್ ರೈಸ್ ರೆಡಿ ಆಯ್ತು. ನಮ್ಮ ಪದ್ಧತಿ ಪ್ರಕಾರ ನಾ ಹಿಂಗೆ ಮಾಡ್ತೀನಿ ರೀ ಎಗ್ ಫ್ರೈಡ್ ರೈಸ್. ನೋಡಿರಿ, ಎಗ್ ಫ್ರೈಡ್ ರೈಸ್ ತಯಾರಾತ್ರಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಉದುರ್ಸ್ಕೊತೇನೆ ನೋಡಿರಿ. ಒಂದು ಸ್ವಲ್ಪ ಮ್ಯಾಲ ಕೊತ್ತಂಬರಿ ಹಾಕೊಂಡ್ಬಿಡ್ಬೇಕ್ರಿ, ಇನ್ನೂ ಟೇಸ್ಟ್ ಆಗ್ತೈತ್ರಿ. ನೋಡಿರಿ, ನಂದು ಎಗ್ ಫ್ರೈಡ್ ರೈಸ್ ರೆಡಿ ಆಯಿತು. ಈಗ ಊಟ ಮಾಡಕ್ಕೆ ಹೋಗ್ಬೇಕ್ರಿ, ಹೊಟ್ಟೆ ಹಸಿವು ಆಗ್ತಾಯಿದೆ. ನೋಡಿರಿ ಹೆಂಗೆ ಕಾಣಿಸ್ತದಂತ ನೋಡಿ ಕಮೆಂಟ್ ಮಾಡಿ ಹೇಳ್ರಿ. ಟೇಸ್ಟ್ ಅಂತ ನೀವು ಮನ್ಯಾಗ ಮಾಡಿದಾಗ ನಿಮ್ಗೆ ಗೊತ್ತಾಗ್ತದೆ, ಇಲ್ಲ ಮಾಡಿದಾಗ ಬರೀ ನೋಡಿ ಹೇಳಬೇಕಾಗ್ತದೆ ಅಷ್ಟೇ ರೀ. ನಾನು ಊಟ ಮಾಡಕ್ಕೆ ಹೋಗ್ತೀನಿ ರೀ. ನಮ್ದು ಕೊರಿಯರ್ ಒಂದು ಪಾರ್ಸೆಲ್ ಬಂದೈತೆ ಅಂತ ಹೇಳಿದ್ದೆ ರೀ, ಅದನ್ನು ತೊಗೊಂಡು ಬರಾಕಂತ ನಾ ಬಂದೆ ಅಪಾರ್ಟ್ಮೆಂಟ್ ಕೆಳಗೆ ರೀ. ಇಲ್ಲಿ ನೋಡಿರಿ, ನಾ ಅಪಾರ್ಟ್ಮೆಂಟ್ ಕೆಳಗಿಂದ ಒಂದು ಸಣ್ಣ ವ್ಯೂ ತೊಗೊಂಡೇನಿ. ಇದೆಷ್ಟು ಚೆನ್ನಾಗಿದೆ ಡಿಸೈನ್. ಮತ್ತು ಇಲ್ಲೆಲ್ಲ ಮಕ್ಕಳು ಆಟ ಆಡ್ತಿದ್ದಾವೆ ನೋಡಿರಿ. ಇಲ್ಲೆಲ್ಲ ಸಣ್ಣ ಸಣ್ಣ ಮಕ್ಳಿಗೆ ಆಟ ಆಡೋಕ್ಕೆಲ್ಲ ಅನುಕೂಲ ಮಾಡಿ ಕೊಟ್ಟಾರ್ರಿ. ಗೊಂಬೆಗಳೆಲ್ಲ ಎಷ್ಟು ಚೆನ್ನಾಗಿ ಬರ್ದಿದ್ದಾರೆ ನೋಡ್ರಿ ಇಲ್ಲಿ. ನಾವು ಈವ್ನಿಂಗ್ ಹೊತ್ತು ಯಾವಾಗಲೂ ಇಲ್ಲೇ ಸಾಯಂಕಾಲ ಇಲ್ಲೇ ಬರ್ತೀನಿ ನೋಡಿರಿ. ಮಕ್ಕಳೆಲ್ಲ ಆಟ ಆಡ್ತಿರ್ತಾವೆ, ನೋಡ್ತಾ ಕು ಇರ್ತೀನಿ ರೀ. ಇಲ್ಲಿ ನೋಡಿರಿ, ನಮ್ಮ ಪಾ ಪಾರ್ಸೆಲ್ ಬಂದಿತ್ತಲ್ಲ ಕೊರಿಯರ್, ಅದನ್ನು ತೊಗೊಳಕ್ಕೆ ಬಂದೇನಿ ರೀ.
और एक है क्या? एक ही है क्या? ओ।
ತೊಗೊಂಡೆ ರೀ. ಮತ್ತು ಮನೆಗೆ ತೊಗೊಂಡು ಬಂದ್ಮೇಲೆ ಆಕೆ ನಮ್ಮ ಮಗಳು ಬಿಚ್ಚಿ ನೋಡ್ತಾ ಇದ್ದಾಳೆ ರೀ. ನನ್ಗೆ ಟ್ರೈಪ್ಯಾಡ್ ಬೇಕು ಅಂತ ಹೇಳಿದ್ರಿ, ಅದ್ರ ಸಲುವಾಗಿ ಆರ್ಡ್ರ್ ಹಾಕಿದ್ಲು ರೀ. ನೋಡಿರಿ, ಇದು ಇದು ಅವಳಿಗೆ ತನಗೆ ಬೇಕು ಅಂತ ತಾನು ತೊಗೊಂಡಿದ್ದಾಳೆ. ಇದು ನನ್ನ ಟ್ರೈಪ್ಯಾಡ್ ಟ್ರೈಪ್ಯಾಡ್ ತೆಗೆದು ನೋಡಕತ್ತಾಳ ನೋಡ್ರಿ. ಟ್ರೈಪಾಡ್ ಟ್ರೈಪಾಡ್ ರೀ ಇದು, ಟ್ರೈಪ್ಯಾಡ್ ಅಲ್ಲ ಟ್ರೈಪಾಡ್. ನನಗೋಸ್ಕರ ತರಿಸ್ಕೊಟ್ಟಳ್ರಿ ಮಗಳು. ಟ್ರೈಪಾಡ್ ಯೂಸ್ ಮಾಡಿಕೊಂಡು ಚೆನ್ನಾಗಿ ವಿಡಿಯೋ ಮಾಡಿ ಮಮ್ಮಿ ಅಂತ ಹೇಳ್ತಾಳೆ ರೀ. ನೋಡಿರಿ ಹೇಗಿದೆ. ಎಲ್ಲ ತೆಗೆದು ಸ್ವಲ್ಪ ಓಪನ್ ಮಾಡಿ ಎಲ್ಲ ಚೆಕ್ ಮಾಡಿ ಕೊಡಮ್ಮ ಅಂತ ಹೇಳಿದ್ದೆ. ಅದಕ್ಕೆಲ್ಲ ಸ್ವಲ್ಪ ಓಪನ್ ಮಾಡಿ ನೋಡ್ತಿದ್ದಾಳೆ ರೀ.
ಅದೆಲ್ಲ ನೀನು ಸರಿಯಾಗಿ ಎಲ್ಲ ಹಾಕಿ ನೋಡು, ಎಲ್ಲ ಚೆಕ್ ಮಾಡು ಅಂತ ಹೇಳ್ದೇನೆ ರೀ. ನೋಡೆಲ್ಲ ಚೆಕ್ ಮಾಡಿ ನೋಡ್ತಿದ್ದಾಳೆ, ಎಲ್ಲ ಸರಿಯಾಗಿದೆ ಅಂತ ಹೇಳಿದ್ಲು ರೀ. ನೋಡಿರಿ, ಇದು ಈ ಥರ ಬರ್ತದೆ ನೋಡಿರಿ. ಇದು ನೋಡಿರಿ, ನನ್ನ ಟ್ರೈಪಾಡ್ ರೆಡಿ ಆಯಿತು. ಇದರಲ್ಲಿ ಆರಾಮ್ ವ್ಲಾಗ್ ಮಾಡ್ಬೋದು ರೀ. ಓಕೆ ಫ್ರೆಂಡ್ಸ್, ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಅಂತ ಕೇಳ್ತೀನಿ. ನಾನು ಇಲ್ಲಿಗೆ ಈ ವ್ಲಾಗ್ ಮುಗಿಸ್ತಾ ಇದ್ದೇನೆ. ಮತ್ತೆ ಮುಂದಿನ ವ್ಲಾಗ್ದಲ್ಲಿ ನಿಮ್ಮನ್ನ ಭೇಟಿ ಆಗ್ತೀನಿ. Till then, bye bye, take care.